ಮಕ್ಕಳೇ, ಬೀಡಿದ್ದು ಸ್ಕಾಲರ್ಶಿಪ್ಪಿಗೆ ಹೆಸರು ಕೊಡುವವರೆಲ್ಲ ಬೇಗ ಕೊಡಿ ಆಯ್ತಾ? ಮತ್ತೆ ಬರ್ಲಿಲ್ಲ ಅಂತ ಕೂಗುದಲ್ಲ.
ಟೀಚರ್ ಟೀಚರ್ ಅವ ಪ- ಪ- ಪ್ರಭಾಕರ ನಾವು ನನಗೆ ಸಿಮೆಂಟ್ ಆನಂದ ಅಂತ ಹೇಳುದು.
ಎಂತದ? ಯಾಕೆ ಅಂತ ಎಂತ ಹೇಳುದು?
ಸಿ- ಸಿಮೆಂಟ್ ಆನಂದ ಅಂತ ನನಗೆ ಮಕ್ಕರ್ ಮಾಡುದು.
ಸಿಮೆಂಟ್ ಆನಂದ ಅದ್ಯಾಕೆಯಾ?
ಅದು ನನ್ನ ಅಪ್ಪನ ಹೆಸರು ಆನಂದ, ಅವರು ಮೇಸ್ತ್ರಿ ಕೆಲಸಕ್ಕೆ ಹೋಗ್ತಾರೆ, ಅದಕ್ಕೆ ಅವ ನನಗೆ ಸಿ- ಸಿಮೆಂಟ್ ಆನಂದ ಅಂತ ಕರೆಯುದು, ಮಕ್ಕರ್ ಮಾಡುದು.
ಹ್ಮ್ ಯಾರು ಯಾರು?
ಅವ ದಿನೇಶ.
ನಿಂಗೆ ಭಾಷೆ ಇಲ್ಲ ಅವನ ದಿನೇಶ? ಹಾ, ಯಾಕೆ ಹಾಗೆ ಮಾಡುದು? ಪಾಪ ಅವನಿಗೆ. ಅವ ಪಾಪ ಅಂತ ನೀನು ಒಟ್ಟಾರೆ ಹೇಳುದಾ?
ಅವ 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 ನನಗೆ ಅವ ಅವ ನನಗೆ ಪುಷ್ಪ ಪು- ಪು- ಪುಷ್ಪ ಬೀಡಿ ಅಂತ ಹೇಳಿದ್ದಾನೆ ಟೀಚರ್, ಅದಕ್ಕೆ ನಾನು ಹೇಳಿದ್ದು.
ಮೊದಲು ಹೇಳು, ಅವ ಅವ ಹೇಳುದಲ್ಲ, ಹೇಳು ಸರಿ.
ಅವ ನನಗೆ ಮೊದಲು ಪುಷ್ಪ ಬೀಡಿ ಅಂತ ಹೇಳಿದ್ದು.
ಎಂತಂತೆ ಪುಷ್ಪ ಬೇಡಿ ಯಾಕೆ?
ಅದು ನನ್ನ ಅಮ್ಮ ಬೀ- ಬೀಡಿ ಕ- ಬೀಡಿ ಕಟ್ಲಿ ಕಟ್ತಾರೆ, ಅದಕ್ಕೆ ಅವ ಪುಷ್ಪ ಬೀಡಿ ಅಂತ ಹೇಳುದು.
ಅಲ್ಲನ, ನಿನ್ನ ಅಮ್ಮ ಬೆಳಿಗ್ಗೆ ಬೇಗ ಎದ್ದು ಆ ಕೆಲಸ ಎಲ್ಲ ಮಾಡಿಕೊಂಡು ಆ ನಟ್ಟಿಗೆ ಹೋಗ್ತಾರೆ. ಇಡೀ ದಿನ ನಟ್ಟಿ ಆ ಗದ್ದೆಯಲ್ಲಿ ಕೆಲಸ ಮಾಡಿ ಸಂಜೆ ಬಂದು ಬೀಡಿ ಕಟ್ತಾರೆ. ನಿಂಗೆ ಸ್ವಲ್ಪ ಆದ್ರೂ ಅಕ್ಕಲುಂಟ ಮಾರಾಯ? ಹಾ, ನಿನ್ನನ್ನು ಅಷ್ಟು ಕಷ್ಟಪಟ್ಟು ಶಾಲೆಗೆ ಕಳಿಸ್ತಾರಲ್ಲ, ನೀನ್ ಎಂತ ಮಾಡುದ ಶಾಲೆಗೆ ಬಂದುಕೊಂಡು? ಒಂದೇ ಒಂದು ಅಕ್ಷರ ನಿನ್ನ ತಲೆಗೆ ಹೋಗ್ತದ? ನಿಂಗೆ ಇದೆಲ್ಲ ಬೇಗ ತಲೆಗೆ ಹೋಗ್ತದಲ್ಲನಾ? ಅವ ನಂಗೆ ಸಿಮೆಂಟ್ ಪ್ರಭಾಕರ ಹೇಳುದು, ಇವ ಬೀಡಿ ಪುಷ್ಪ ಹೇಳುದು ಅಂತ. ಅಪ್ಪ ಅಮ್ಮನ ಬಗ್ಗೆ ಒಂದು ಸ್ವಲ್ಪ ಯೋಚನೆ ಇಲ್ಲ ನಿಮ್ಗೆ. ನಾನು ಕಲಿಬೇಕು, ಒಳ್ಳೆ ಹುಡುಗ ಆಗ್ಬೇಕು, ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡಿ ತೋರಿಸ್ಬೇಕು, ಅದೆಲ್ಲ ಏನು ಇಲ್ಲ. ಬೀಡಿ ಪುಷ್ಪ ಸಿಮೆಂಟ್ ಎಂತ ಸಿಮೆಂಟ್ ಆನಂದ ಹೇಳಿದ್ರೆ ಆಯ್ತು, ಮತ್ತೆ ಏನು ಬೇಡ. ಇದು ಮಾತ್ರ ಮಾಡಿ ನೀವು ಶಾಲೆಯಲ್ಲಿ. ಇಬ್ಬರು ಸಹ ನಾಳೆ ಅಪ್ಪ ಅಮ್ಮನನ್ನು ಕರ್ಕೊಂಡು ಬರ್ಬೇಕು, ಗೊತ್ತಾಯ್ತಲ್ಲ? ನೀನ್ ಸಹ ನಾಳೆ ಕರ್ಕೊಂಡು ಬಂದು ನನ್ನ ಹತ್ರ ಇಬ್ಬರು ಸಹ ಬೆಳಿಗ್ಗೆ ಎಂಟು ಗಂಟೆ ಹಾ ಇಬ್ಬರು ಸಹ ನಾಳೆ ನಿಮ್ಮ ಅಪ್ಪ ಅಮ್ಮನನ್ನು ಕರ್ಕೊಂಡು ಬರಬೇಕು. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಇಬ್ಬರ ಅಪ್ಪ ಅಮ್ಮ ಶಾಲೆಯಲ್ಲಿ ಇರ್ಬೇಕು. ನಿಮ್ಮದೆಲ್ಲ ಬೀಡಿ ಮತ್ತೆ ಸಿಮೆಂಟ್ ನಾನು ಬಿಡಿಸ್ತೇನೆ ಆಯ್ತಾ? ಭಾರಿ ಜೋರಾಗಿದ್ದಾರೆ. ದಿನ ಹೋಗ್ತಾ ಹೋಗ್ತಾ ಇದ್ದ ಹಾಗೆ ರಾಯರ ಕುದುರೆ ಕತ್ತೆ ಆಗ್ತಾ ಉಂಟು. ಎಂತ
ಅಮ್ಮ ಬರ್ಲಿಕ್ಕೆ ಕೇಳುದಿಲ್ಲ ಟೀಚರ್, ಅವರಿಗೆ ಕೆಲಸ ಉಂಟು.
ಕೆಲಸ ನೀನು ಮಾಡು ಸ್ವಲ್ಪ ಮನೆಯಲ್ಲಿ, ನಿಂಗೆ ಬಗ್ಗುದಿಲ್ವಾ ಕೆಲಸ ಮಾಡ್ಲಿಕ್ಕೆ? ಅಮ್ಮ ಬರ್ಲಿಕ್ಕೆ ಕೇಳುದಿಲ್ಲ. ಹಾ, ಕರ್ಕೊಂಡು ಬಾ. ಏನು ಬರ್ಲಿಕ್ಕೆ ಕೇಳದೆ? ನಿನ್ನ ಗುಣಗಾನ ನೀನು ಹೇಳು ಶಾಲೆಯಲ್ಲಿ ಎಂತ ಮಾಡಿದಂತ.
ಅವರಿಗೆ ನಮ್ಮ ಟೀಚರ್, ನಮ್ಮ ಮನೆಯಲ್ಲಿ ದನ ಎಲ್ಲ ಉಂಟು, ಅವರಿಗೆ ಬರ್ಲಿಕ್ಕೆ ಆಗುದಿಲ್ಲ, ಹಾಲು ಕರೀಲಿಕ್ಕೆಲ್ಲ ಉಂಟು, ಆಮೇಲೆ ಅವರು ಕೆಲಸಕ್ಕೆ ಹೋಗ್ಬೇಕು.
ಹಾಗಾದ್ರೆ ಒಂದು ಕೆಲಸ ಮಾಡು, ನೀನು ಮನೆಯಲ್ಲಿ ಕುತ್ಕೋ, ಅಮ್ಮನನ್ನು ಕಳಿಸಿಕೊಡು. ನಿಂಗೆ ಆಗುದಿಲ್ವಾ ಹಾಲು ಕರೀಲಿಕ್ಕೆ? ಆಗುದಿಲ್ಲನಾ? ಎಂತ ಕರ್ಕೊಂಡು ಬರೋದ್ರೆ ನೀನ್ ಬರೋದು ಬೇಡ,
ದೊಡ್ಡಪ್ಪ ಆಗ್ತದೆ ಟೀಚರ್.
ದೊಡ್ಡಪ್ಪ ಬೇಡ, ಅಪ್ಪ ಇಲ್ಲದ್ರೆ ಅಮ್ಮ, ಇಬ್ಬರಲ್ಲಿ ಯಾರಾದ್ರೂ ಒಬ್ಬರು. ನೀನ್ ದೊಡ್ಡಪ್ಪ ಅಂತ ಯಾರ್ಯಾರನ್ನು ಕರ್ಕೊಂಡು ಬರ್ಲಿಕ್ಕಿದ್ದಿ? ಆ ಅಂಗಡಿಯ ಸೀನನ್ನನ್ನು ಕರ್ಕೊಂಡು ಬಂದ್ರೆ ನೀನು ದೊಡ್ಡಪ್ಪ ಅಂತ ನಿನ್ನ ನಂಬ್ಲಿಕ್ಕಾಗುದಿಲ್ಲ.
ಮೊನ್ನೆ ಇದ್ರಲ್ಲಿ ಆ, ಅಭಿವೃದ್ಧಿ ಪತ್ರದಲ್ಲಿ ಯಾರ್ದೋ ಸೈನ್ ಹಾಕೊಂಡು ಬಂದಿದ್ದ ನೀವ. ಇವತ್ತು ನಾಳೆ ಮತ್ತೆ ದೊಡ್ಡಪ್ಪ ಅಂತ ಯಾರನ್ನು ಕರ್ಕೊಂಡು ಬರ್ತಾನೆ.
ಟೀಚರ್, ಅವತ್ತು ಮನೆಯಲ್ಲಿ ಯಾರು ಇರಲಿಲ್ಲ, ಅದಕ್ಕೆ ನನ್ನ ತಿದ್ದಿ ಹಾಕಿದ್ದು ಸೈನ್. ಅವತ್ತು ಯಾರು ಇರಲಿಲ್ಲ.
ಅದು ನೀನೇ ಅಂತ ನಂಗೆ ಡೌಟ್ ಬಂದಿದೆ ಆಯ್ತಾ? ತಿದ್ದಿ ಅಲ್ಲ, ತಿದ್ದಿ ಅಲ್ಲ, ಬದ್ದಿಯೂ ಅಲ್ಲ, ಭಾರಿ ಹುಷಾರಿದ್ದಿ ನೀನು. ಇರ್ಲಿ ಬಿಡು. ಇನ್ನು ಯಾರಾದ್ರೂ ಈ ರೀತಿ ಅಪ್ಪ ಅಮ್ಮನ ಹೆಸರು ಹೇಳಿಕೊಂಡು ತಮಾಷೆ ಮಾಡುವುದೆಲ್ಲ ಮಾಡಬೇಕು. ನೀವು ಶಾಲೆಗೆ ಯಾಕೆ ಬರುದು? ಕಲೀಲಿಕ್ಕೆ ಬರುದು. ನಿಮ್ಮ ಕೆಲಸ ಏನು? ಓದುವುದು, ಬರೆಯುವುದು, ಪಾಠವನ್ನು ಕೇಳುವುದಷ್ಟೇ. ಅಪ್ಪ ಅಮ್ಮನ ಹೆಸರು ಹೇಳಿ ಮಕ್ಕರ್ ಮಾಡ್ಲಿಕ್ಕೆ, ತಮಾಷೆ ಮಾಡ್ಲಿಕ್ಕಿಲ್ಲ, ಗೊತ್ತಾಯ್ತಲ್ಲ? ಒಳ್ಳೆ ಹುಡುಗರಾಗ್ಬೇಕು. ಇದೇ ಕೊನೆ, ಇನ್ನು ಮೇಲೆ ಈ ರೀತಿ ಎಲ್ಲ ಮಾಡ್ಲಿಕ್ಕಿಲ್ಲ. ನಾಳೆ ಇಬ್ಬರು ಸಹ ಹೊಸ ಹುಡುಗರಾಗಿ ಶಾಲೆಗೆ ಬರ್ಬೇಕು, ಆಯ್ತು? ಅಪ್ಪ ಅಮ್ಮನನ್ನು ಕರ್ಕೊಂಡು ಬರುದು ಬೇಡ, ಗೊತ್ತಾಯ್ತಲ್ಲ? ಇನ್ನು ಈ ರೀತಿ ಮಾಡ್ಲಿಕ್ಕಿಲ್ಲ, ಆಯ್ತಾ?